ನಮಸ್ಕಾರ ವೀಕ್ಷಕರೇ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಈ ಒಂದು ವರ್ಷದ ಒಂದು ದ್ವಿತೀಯ PUC ವರ್ಷದ ವಿದ್ಯಾರ್ಥಿಗಳಿಗೆ ನಾನು ಒಂದು 80 ಅಂಕಗಳನ್ನ ಹೇಗೆ ತಗೊಳ್ಬೇಕು ಅನ್ನುವಂಥ ಇದ್ರ ಮೇಲೆ ಸುಮಾರು ಜನ ಪ್ರಶ್ನೆಗಳನ್ನ ಮಾಡಿದ್ದೀರಿ. ಸೊ ಇಂಪಾರ್ಟೆಂಟ್ ಆಗಿರುವಂತ ಪ್ರಶ್ನೆಗಳನ್ನ ಕೊಡಿ ಸರ್ ಅಂತ. ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ ಅಂದ್ರೆ ಭಾಗ ಇನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲೆ ನಿಮಗೆ ಉಳಿದಂತ ಸಿ ಡಿ ಪಾರ್ಟು ಅವುಗಳನ್ನ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಪ್ರಶ್ನೆಗಳನ್ನ ಕೊಡ್ತೀನಿ. ಬಿ ಮತ್ತು ಆ ಪ್ರಶ್ನೆಗಳನ್ನ ನೋಡ್ಕೊಳ್ಳಿ. ಅದಾದ ನಂತರ ಒಂದು ಅಂಕದ ಪ್ರಶ್ನೆಗಳೇನಿರುತ್ತೆ ಎ ಭಾಗದಲ್ಲಿ, ಅದರಲ್ಲಿ ಸಪರೇಟ್ 4 ವಿಡಿಯೋಗಳನ್ನು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸೊ MCQ ಸ್ವಲ್ಪ ಜಾಸ್ತಿ ಇದಾವ, ಆಮೇಲೆ ಮ್ಯಾಚ್ the following ಇದಾವ ಒಂದ್ 45 ಕ್ವಶನ್ಸು, ಮತ್ತೆ ಇನ್ನೊಂದು 72 73ರಷ್ಟು ಏನಾಗಿದಾವ ಅಂದ್ರೆ MCQ ಅದಾವ. ಆಮೇಲೆ 59ರಿಂದ 60 ಕ್ವಶನ್ಸ್ಗಳು ಏನಾಗಿದಾವ ಅಂದ್ರೆ ಫಿಲ್ ಇನ್ the blanks ಗಳು ಅದಾವ. ಹಾಗಾಗಿ ಸೊ ಅಲ್ಲಿ ಕ್ವಶನ್ಸ್ಗಳು ಜಾಸ್ತಿ ಇರೋದ್ರಿಂದಾಗಿ ಅಲ್ಲಿ ಏನಾಗತ್ತೆ ಅಂತಂದ್ರೆ ಜಾಸ್ತಿ ಕಂಟೆಂಟ್ ಅನ್ನ ಇದು ಮಾಡ್ಬೇಕಾಗತ್ತೆ. ಅಲ್ಲಿ 4 ವಿಡಿಯೋಗಳು ಅದಕ್ಕೆ ಬೇಕಾಗತ್ತೆ. ಅಪ್ಡೇಟ್ಗಳೆಲ್ಲ ಆಗಿದೆ ಸಾಕಷ್ಟು, ಒಂದು 10ರಿಂದ 15 ಕ್ವಶನ್ಸ್ಗಳು, 13ರಿಂದ 15 ಕ್ವಶನ್ಸ್ಗಳು ಎಕ್ಸ್ಟ್ರಾ ಕ್ವಶನ್ಸ್ ಬಂದಿದಾವ. ಹಾಗಾಗಿ ಅವೆಲ್ಲ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಇವತ್ತಿನ ಒಂದು ವಿಡಿಯೋನಲ್ಲಿ ಏನ್ ಮಾಡೋಣ ಅಂದ್ರೆ ಈ ಪಾರ್ಟ್ ಅನ್ನು ಕೊಡ್ತಾ ಇದ್ದೀನಿ. ಸೊ ಈ ಪಾರ್ಟ್ ನಲ್ಲಿ ಸೊ 3 ಚಾಪ್ಟರ್ಸ್ ಗಳನ್ನ ನೀವು ಓದ್ಕೋಬೇಕು. ಮೊದಲು ಗೊತ್ತಿರೋ ಹಂಗೆ ನಾ ಹೇಳಿದ್ದೀನಿ. ಸೊ ಪಾಸಿಂಗ್ ಪ್ಯಾಕೇಜ್ ಕೂಡ ರೆಡಿ ಮಾಡ್ತಾ ಇದ್ದೀನಿ ನಿಮ್ಗ. ಸೊ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ವಿತ್ ಕ್ವಶನ್ಸ್ ಕೊಡ್ತಾ ಇದ್ದೀನಿ, ಕ್ವಶನ್ ವಿತ್ ಆನ್ಸರ್ಸ್. ಸೊ ಅದನ್ನ ನೀವು ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಸಾಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಲೇಟ್ ಮಾಡೋದು ಬೇಡ. ಸೊ ಈ ಕಂಟೆಂಟಿಗೆ ಮೂವ್ ಆಗೋಕೆ ನಮ್ಮ ಮುಂಚಿತವಾಗಿ ಸೊ ನಿನ್ನೆ ಒಂದು ಇದರಲ್ಲಿ ಒಂದು ಕಾಲೇಜ್ನಲ್ಲಿ Shri Manteshwara so composite PU college, Mahantapura, Chimmalgeri ಅಂತ, ಚಿಮ್ಮಣಗೇರಿ. ಸೊ ಈ ಕಾಲೇಜ್ಗೆ ನನಗೆ ಒಂದು ಅರ್ಥಶಾಸ್ತ್ರ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ನನಗೆ ದಯಾನಂದ್ ಸರ್ ಅವರು ಕರೆಸಿದ್ರು. ಹಾಗಾಗಿ ಅಲ್ಲಿ ಸುಮಾರು ಒಂದು 100 ಜನ ವಿದ್ಯಾರ್ಥಿಗಳಿದ್ರು. ಸೊ ಆ ವಿದ್ಯಾರ್ಥಿಗಳ ಒಂದು ಇದನ್ನ ಇಟ್ಟುಕೊಂಡು ಸೊ ಸ್ಟ್ರಾಟಜಿಗಳನ್ನ ರೆಡಿ ಮಾಡಿ ಅವರಿಗೆ ತುಂಬಾ ಒಂದು ಸರಿಯಾದಂತ ರೀತಿಯಲ್ಲಿ ಅವರಿಗೆ ಒಂದಿಷ್ಟು ಮಾರ್ಗದರ್ಶನ ನಾನು ಮಾಡಿ ಬಂದೆ. ಸೊ ತುಂಬಾ ಖುಷಿ ಆಯ್ತು ವಿದ್ಯಾರ್ಥಿಗಳ ಜೊತೆಗೆ ನನ್ಗೂ ಕೂಡ ಟೈಮ್ ಅನ್ನ ಸ್ಪೆಂಡ್ ಮಾಡಿದೆ. ಒಂದು ಹೆಚ್ಚು ಕಡಿಮೆ 5-5.5 ತಾಸುಗಳ ಕಾಲ ನಿರಂತರವಾಗಿ ಕ್ಲಾಸ್ಗಳನ್ನ ಮಾಡಿದೆ. ಅಲ್ಲಿ ಅವರಿಗೆ ತೆಗೆದುಕೊಂಡಿರುವಂತಹ ಕಂಟೆಂಟ್ ಏನಂತಂದ್ರೆ ನ್ಯೂ ಬ್ಲೂ ಪ್ರಿಂಟ್ ಅನ್ನ ಏನಾಗಿದೆ 2025-26 ಅದನ್ನ ಅವರಿಗೆ ಕ್ಲಿಯರ್ ಮಾಡಿದೆ. ಆ ನಂತರ ನೆಕ್ಸ್ಟ್ ಎಕ್ಸಾಮ್ ಪ್ರಿಪರೇಷನ್ ಯಾವ ರೀತಿಯಾಗಿ ಸ್ಟ್ರಾಟಜಿ ಇರಬೇಕು ಅನ್ನುವಂಥದ್ದು, ಆಮೇಲೆ ಕೆಲವು ಹೊಸ ಕ್ವಶನ್ಸ್ ಗಳೇನೇನು ಬಂದಿದಾವ ಅಪ್ಡೇಟ್ಸ್ಗಳು ಅದ್ರ ಬಗ್ಗೆ, ಮತ್ತು ಅದ್ರ ಜೊತೆಗೆ ಫಿಕ್ಸ್ 60 ಮಾರ್ಕ್ಸ್ ಹೇಗೆ ತಗೋಬಹುದು ಅನ್ನುವಂಥದ್ದು. ಅಂದ್ರೆ ಎ ಪಾರ್ಟ್ ಅನ್ನು ಹೊರತುಪಡಿಸಿ ಉಳಿದಂತ ಕಂಟೆಂಟ್ ಮೇಲೆ ಏನಿದೆ part E, part C, D, ಬಿ ಮೇಲೆ. ಸೊ ಅವುಗಳ ಮೇಲೆ ಫೋಕಸ್ ಮಾಡಿ ಆ ಕ್ವಶನ್ಸ್ ಗಳನ್ನ ಇದು ಮಾಡಿದೆ. ಮತ್ತೆ ಪಾಸಿಂಗ್ ಪ್ಯಾಕೇಜ್ ಮೇಲೆ ಕೂಡ ಸ್ವಲ್ಪ ಡಿಸ್ಕಷನ್ ಮಾಡಿದೆ. ಸೊ ಟೋಟಲ್ 5 ಅವರ್ನಲ್ಲಿ ಏನಂತಂದ್ರೆ ಈ ಒಂದು ಇಷ್ಟು ಕಂಟೆಂಟ್ ಅನ್ನ ಅವರಿಗೆ ನಿನ್ನೆ ಕೊಟ್ಟೆ. ಸೊ ತುಂಬಾ ನನಗೆ ಏನಂತಂದ್ರೆ ಖುಷಿಯಾಗಿ ಇರುವಂತದ್ದು. ಸೊ ಇಷ್ಟು ವಿದ್ಯಾರ್ಥಿಗಳು ತುಂಬಾ ಆಕ್ಟಿವ್ ಆಗಿದ್ರು ವಿದ್ಯಾರ್ಥಿಗಳು. ಸರ್ ಅವರು, ಇವರು ದಯಾನಂದ್ ಸರ್ ಅವರು, ಇವರೇ ನನಗೆ ಕರೆಸಿದ್ದು. ಅರ್ಥಶಾಸ್ತ್ರದ ಉಪನ್ಯಾಸಕರು ಹೌದು, ಪ್ರಿನ್ಸಿಪಾಲ್ರು ಹೌದು, ಬಹಳ ಆತ್ಮೀಯರಾಗಿದ್ದಾರೆ. ಸೊ ಅವರು ನನಗೆ ಬರ್ಮಾಡ್ಕೊಂಡ್ರು, ಮತ್ತೆ ಕರೆದಿದ್ದಕ್ಕಾಗಿ ನಾನು ಅವರ ಒಂದು ಇದ್ರಗೋಸ್ಕರ ಹೋಗಿದ್ದೆ. ತುಂಬಾ ವಿದ್ಯಾರ್ಥಿಗಳ ಜೊತೆಗೆ ಸುಮಾರು ವಿಷಯಗಳನ್ನು ಕೂಡ ವಿದ್ಯಾರ್ಥಿಗಳ ಜೊತೆಗೆ ನಾನು ಡಿಸ್ಕಷನ್ ಮಾಡಿದೆ. ಸೊ ಮತ್ತೆ ಟೈಮ್ ಸಿಕ್ಕಾಗ ಬನ್ನಿ ಅಂತ ಹೇಳಿದ್ದಾರೆ, ನೋಡೋಣ, ಸಾಧ್ಯ ಆಯ್ತಂದ್ರೆ ಹೋಗಿರ್ತೀನಿ. ಸೊ ಇದು ಲಾಸ್ಟ್ ಇಯರ್ ವಿದ್ಯಾರ್ಥಿಗಳು ನನ್ನ ಒಂದು ಯೂಟ್ಯೂಬ್ ಚಾನೆಲ್ ನಿಂದ ಆಗಿರುವಂತ ಒಂದು ಔಟ್ ಆಫ್ ಔಟ್, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ಯಾರು ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೀವು ನಿರಂತರವಾಗಿ ಅಬ್ಸರ್ವ್ ಮಾಡ್ತಾ ಇದ್ರಿ. ಸೊ ಇಬ್ಬರು ವಿದ್ಯಾರ್ಥಿಗಳು ಬೇರೆ ಬೇರೆ ಡಿಸ್ಟ್ರಿಕ್ಟ್ ದವರು ಇವರು. ಸೊ ನನ್ನ ಒಂದು ಯೂಟ್ಯೂಬ್ ಅಲ್ಲಿ ಸೊ ನಿರಂತರವಾಗಿ ಅಬ್ಸರ್ವ್ ಮಾಡ್ತಾ ಬಂದು ಸುಮಾರು ಕಾನ್ಸೆಪ್ಟ್ ಗಳನ್ನ ಅವ್ರು ಕ್ಲಿಯರ್ ಮಾಡ್ಕೊಂಡು ಅವ್ರು ಔಟ್ ಆಫ್ ಔಟ್ ಆಗಿದ್ದಾರೆ. ವಿತ್ ಅವ್ರದ್ದು ಬೇಕಾದ್ರೆ ರಿಜಿಸ್ಟ್ರೇಷನ್ ನಂಬರ್ ಕೂಡ ನಾನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಹಾಗಾಗಿ ಸೊ ಅವ್ರದ್ದು ನಿಮ್ಗೆ ಲಾಸ್ಟ್ ಇದರಲ್ಲಿ ಅಪ್ಡೇಟ್ ಕೊಟ್ಟಿದ್ದೆ ನಾನು. ಇವರಿಬ್ಬರು ವಿದ್ಯಾರ್ಥಿಗಳು ನನ್ನ ಒಂದು ಯೂಟ್ಯೂಬ್ ಚಾನಲ್ದು ಸ್ಟೂಡೆಂಟ್ಸು. ಅದಾದ ನಂತರ ನೆಕ್ಸ್ಟ್ ಏನಂದ್ರೆ ಇಲ್ಲಿ 3 ಜನ ವಿದ್ಯಾರ್ಥಿಗಳಿದ್ದಾರೆ ನೋಡಿ. ಇವರು ಕೂಡ ನನ್ನ ಅರ್ಥಶಾಸ್ತ್ರ ವಿಷಯದಲ್ಲಿ ನನ್ನ ಕಾಲೇಜಿನಲ್ಲಿ ಔಟ್ ಆಫ್ ಔಟ್ ಆಗಿರುವಂತ ವಿದ್ಯಾರ್ಥಿಗಳು. ಸೊ ಶ್ರೇಯಾ ನಾಗೇಶ್ ಅಂತೇಳಿ, ಭಾಗ್ಯಶ್ರೀ ಚಂದ್ರಕಾಂತ್ ಮತ್ತು ರಾಣಿ ಅಂತೇಳಿ. ಸೊ ಈ 3 ಜನ ವಿದ್ಯಾರ್ಥಿಗಳು. ಹಾಗಾಗಿ ಲಾಸ್ಟ್ ಇಯರ್ ನಲ್ಲಿ 5 ಔಟ್ ಆಫ್ ಔಟ್ ಅಂತ ನಾವು ಹೇಳ್ತಾ ಇದ್ದೀನಿ. ಆ ನಂತರ ಇನ್ನ ಒಂದು 79 2 ವಿದ್ಯಾರ್ಥಿಗಳು. ಸೊ ಪಲ್ಲವಿ ಅಂತ ಅನ್ನುವಂತ ಒಂದು ಹುಡುಗಿ, ಮತ್ತೆ ಇನ್ನೊಂದು ನಮ್ಮ ಕಾಲೇಜ್ ಟಾಪರ್ಸು ದಯಾನಂದ್ ಅಂತ, ಮಲ್ಲಿಕಾರ್ಜುನ್ ಅನ್ನುವಂತ ಒಂದು ಹುಡುಗ. ಸೊ ಅವರು ಔಟ್ ಆಫ್ 79 ಆಗಿದೆ, ಒಂದು ಮಾರ್ಕ್ಸ್ ಅಲ್ಲಿ ಹೋಗಿದೆ. ಬಟ್ ಒಂದು ಟೋಟಲ್ ತಗೊಂಡಾಗ ಸೊ ಔಟ್ ಆಫ್ ಔಟ್ ಅನ್ನ 97 ಪಾಯಿಂಟ್ ಸಮಥಿಂಗ್ ಮಾಡಿದ್ದಾನೆ, ಸ್ಟೇಟ್ ರ್ಯಾಂಕ್ ಎಲ್ಲ ಆಗಿದೆ. ಸೊ ತುಂಬಾ ಖುಷಿಯಾಗಿರುವಂತ ಒಂದು ಲಾಸ್ಟ್ ಇಯರ್ದು ನಮ್ಮ ರಿಸಲ್ಟ್ 100% ರಿಸಲ್ಟ್ ಇದೆ ಎಕನಾಮಿಕ್ಸ್ ನಲ್ಲಿ, ಒಂದು ಫೇಲ್ ಇಲ್ಲ. ಸುಮಾರು ಒಂದು 5 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ವರ್ಕ್ ಮಾಡ್ತಾ ಇದ್ದೀನಿ. ಸೊ ಪ್ರತಿ ವರ್ಷನೂ ಕೂಡ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದು ಕಾರಣ ಏನಂದ್ರೆ ಸೊ ನಾನು ಮಾಡಿರುವಂತ ಒಂದು ಮಾರ್ಗದರ್ಶನ, ಅದ್ರ ಜೊತೆಗೆ ವಿದ್ಯಾರ್ಥಿಗಳ ಒಂದು ಶ್ರಮ. ಹೀಗಾಗಿ ಈ ಎರಡು ಕಾರಣದಿಂದಾಗಿ ವಿದ್ಯಾರ್ಥಿಗಳು ಚೆನ್ನಾಗಿ ಒಂದು ರಿಸಲ್ಟ್ ಅನ್ನು ತೆಗೆಯಕ್ ಆಗಿದೆ ಅಂತ ನಾನು ಸ್ಮರಿಸ್ಕೊಳ್ಬಹುದು. ಈ ಸಲನೂ ಕೂಡ ಡೆಫಿನೆಟ್ ಆಗಿ ಒಂದು 5ರಿಂದ ಒಂದು 8 ಜನ ವಿದ್ಯಾರ್ಥಿಗಳು ಆರಾಮಾಗಿ ಮಾಡ್ಬೋದು ಅನ್ನುವಂತ ಒಂದು ನಿರೀಕ್ಷೆ ಇದೆ, ನೋಡೋಣ. ಸೊ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನ ಮೊದಲು ಹೇಳ್ದಂಗೆ 72 ಇದಾವ, ಖಾಲಿ ಬಿಟ್ಟಿರುವ ಸ್ಥಳಗಳು 59ಗಳಿದೆ. ಸೊ ನೆಕ್ಸ್ಟ್ ಹೊಂದಿಸಿ ಬರೀ 45, ಒಂದು ಅಂಕದ ಪ್ರಶ್ನೆಗಳು 77 ಪ್ರಶ್ನೆಗಳು. ಸೊ ಇವುಗಳನ್ನು ಎ ಭಾಗದಲ್ಲಿ ಸ್ಟಡಿ ಮಾಡ್ತೀವಿ. ಬಿ ಭಾಗದಲ್ಲಿ ಟೋಟಲ್ 59 ಪ್ರಶ್ನೆಗಳಿದಾವ. ಸೊ 2 ಅಂಕದ ಒಂದು ಪ್ರಶ್ನೆಗಳು. ಈ ಭಾಗದಲ್ಲಿ ತಗೊಂಡಾಗ ಟೋಟಲ್ 3 ಅಧ್ಯಾಯಗಳಿಂದ ಬರುತ್ತೆ.
ನಾನೇನ್ ಮಾಡಿದ್ದೀನಿ, 3 ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ಬೇರೆ ಬೇರೆ ಡೇಟಾಗಳನ್ನ ಇಟ್ಕೊಂಡು ABC ಈ ತರ ಸೊ 3-4 ಪ್ರಶ್ನೆಗಳನ್ನ ಸ್ಯಾಂಪಲ್ಗಳಾಗಿ ತಗೊಂಡು ಅದನ್ನ ವಿದ್ಯಾರ್ಥಿಗಳಿಗೆ ತಯಾರು ಮಾಡಿದ್ದೀನಿ. ಅದನ್ನ ನಿಮ್ಗೂ ಕೂಡ ಕೊಡ್ತೀನಿ, ಹೌದಾ? ಸೊ ಇವತ್ತಿನ ವಿಡಿಯೋನಲ್ಲಿ ಅದನ್ನೇ ಕವರ್ ಮಾಡ್ಕೋಬೇಕು ಅನ್ಕೊಂಡಿದ್ದೀನಿ. ಉಳಿದಿದ್ದು next D part, C part ಮತ್ತು ಬಿ ಪಾರ್ಟ್, ಇವುಗಳನ್ನ ನಿಮ್ಮ ಒಂದು ಡಿಮ್ಯಾಂಡ್ ಇದೆ ಪ್ರಶ್ನೆಗಳು ಕೊಡಿ ಅಂತ. ಸೊ ಹಾಗಾಗಿ ಆ ಪ್ರಶ್ನೆಗಳನ್ನ ಮುಂದಿನ ವಿಡಿಯೋನಲ್ಲಿ ಕೊಡ್ತಾ ಇರ್ತೀನಿ. ಸೊ ಟೋಟಲ್ 5 ವಿಡಿಯೋಗಳು ಇರುತ್ತೆ ಸ್ನೇಹಿತರೆ. ಈ 5 ವಿಡಿಯೋಗಳನ್ನು ನೀವು ಸ್ಕಿಪ್ ಮಾಡಬಾರ್ದು. ಸೊ ಕರೆಂಟ್ ನಿರಂತರವಾಗಿ ನೀವು ನೋಡಿದ್ರಂದ್ರೆ ನೀವು ಆರಾಮಾಗಿ 80 ಮಾರ್ಕ್ಸ್ ಗಳನ್ನು ತಗೊಳ್ತೀರಿ. ಸೊ ನೆಕ್ಸ್ಟ್ ನಂದೇ ಆದಂತ ಒಂದು ಇದನ್ನು ಸ್ಟ್ರಾಟಜಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಸಿಂಪಲ್ ಆಗಿ ಯಾರು ಅಂತಂದ್ರೆ ಇವಾಗ ಖಾಸಗಿ ವಿದ್ಯಾರ್ಥಿಗಳು ಇರ್ತಾರೆ, ಮತ್ತೆ ಒಂದು ಏನು ನನಗೆ ಮಾಡಕ್ಕಾಗಲ್ಲಪ್ಪ, ನಾನು ಕಾಲೇಜ್ಗೆ ಹೋಗಿಲ್ಲ, ಹೌದಾ? ಸೊ ಎಕನಾಮಿಕ್ಸ್ ನನಗೆ ಒಟ್ಟಾನೆ ಅರ್ಥ ಆಗೋದಿಲ್ಲ, ಹೌದಾ? ಸೊ ಹೇಗ್ ಮಾಡ್ಬೇಕು, ಪಾಸ್ ಹೇಗಾಗ್ಬೇಕು ಅಂತಂತ ಅನ್ನುವಂಥ ವಿದ್ಯಾರ್ಥಿಗಳಿದ್ರೆ ಅವರಿಗೆ ಇದು ಹೆಲ್ಪ್ ಆಗುತ್ತೆ. ಬಟ್ ಚೆನ್ನಾಗಿ ಸ್ಕೋರ್ ಮಾಡೋರು ಇವೆಲ್ಲ ಬೇಡ, ಹೌದಾ? ಚೆನ್ನಾಗಿ ಸ್ಕೋರ್ ಮಾಡೋರು ಅಂದ್ರೆ 60 ಮಾರ್ಕ್ಸ್ ತಗೊಳ್ಳೋರು, 80 ಮಾರ್ಕ್ಸ್ ತಗೊಳ್ಳೋರು, ಹೌದಾ? ಔಟ್ ಆಫ್ ಔಟ್ ಮಾಡುವಂತ ವಿದ್ಯಾರ್ಥಿಗಳು. ಸೊ ದಯವಿಟ್ಟು ಈ ಒಂದ್ ಇದನ್ನ ಯೂಸ್ ಮಾಡುವಂತದ್ದು ಬೇಡ. ಸೊ ನಂಗೆ ಬಹಳ ಜನ ಏನಂದ್ರೆ ಪ್ರೈವೇಟ್ ವಿದ್ಯಾರ್ಥಿಗಳು ನನಗೆ ಏನ್ ಮಾಡ್ತಾ ಇದ್ದಾರೆ, ಕಾಲ್ ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾ ಇದ್ದಾರೆ, ಸರ್ ನಾವು ರೆಗ್ಯುಲರ್ ಹೋಗೋದಿಲ್ಲ, ನಮ್ಗೆ ಜಸ್ಟ್ ಪಾಸ್ ಆಗುವಂತದ್ದು ಹೇಳಿ ಅಂತ. ಹಾಗಾಗಿ ಅವ್ರಿಗೆ ಒಂದಿಷ್ಟು ಐಡಿಯಾ ಬರ್ಲಿ ಅನ್ನೋದು ಉದ್ದೇಶದಿಂದ ಹಿಂಗ್ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಫಸ್ಟ್ ಚಾಪ್ಟರ್ ನಂಬರ್ 2 ಏನಿದೆ 20 ಮಾರ್ಕ್ಸ್ ಇದೆ, ಅಲ್ಲಿ ಒಂದು ಕ್ವಶನ್ಸ್ ಗಳನ್ನ ಬಿಡ್ಲಾರ್ದಂಗೆ ನೀವು ನೋಡ್ಕೋಬೇಕಾಗತ್ತೆ, ಹೌದಾ? ಸೊ 3 ಪ್ರಶ್ನೆಗಳು 6 ಅಂಕದ ಪ್ರಶ್ನೆಗಳನ್ನ ನೋಡ್ಕೋಬೇಕಾಗತ್ತೆ. ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದೆ, 4 ಅಂಕದ ಒಂದು 7-8 ಪ್ರಶ್ನೆಗಳಿದೆ, ಅವುಗಳನ್ನು ಓದ್ಕೋಬೇಕಾಗತ್ತೆ. 2 ಅಂಕದ ಒಂದಿಷ್ಟು ಪ್ರಶ್ನೆಗಳಿದಾವ, ಅವುಗಳನ್ನ ಕರೆಕ್ಟ್ ಆಗಿ ಕುಲಂಕುಷವಾಗಿ ಸ್ಟಡಿ ಮಾಡ್ಬೇಕಾಗತ್ತೆ. ಆ ನಂತರ 1 ಅಂಕದ ಎಲ್ಲಾ ಪ್ರಶ್ನೆಗಳಿಗೆ ನೀವು ಸರಿಯಾದಂತಹ ರೀತಿಯಲ್ಲಿ ಅಧ್ಯಯನ ಮಾಡ್ಬೇಕಾಗತ್ತೆ. ಅಂದಾಗ ಮಾತ್ರ ಅಲ್ಲಿ 20 ಅಂಕಗಳು ಗಳಿಸಬಹುದು. ಮತ್ತೆ ಇನ್ನೊಂದು 5 ಅಂಕ ಎಲ್ಲಿ ಸಿಗುತ್ತೆ ಅಂತಂದ್ರೆ ಕಾರ್ಯಭಾರ ನಿಯೋಜನೆ. ಆಲ್ರೆಡಿ ಒಂದು ಚಾಪ್ಟರ್ಸ್ ಇದು 2ನೇ ಅಧ್ಯಾಯದಲ್ಲಿ ಹೋಯ್ತು, ಇನ್ನ ಉಳಿದಂತದ್ದು ಒಂದು ಪ್ರಶ್ನೆ ಬೇಕಲ್ಲ, ಅದು ಚಾಪ್ಟರ್ ನಂಬರ್ 5 ಆದ್ರೂ ನೋಡ್ಕೊಳ್ಳಿ, ಇಲ್ಲಾಂದ್ರೆ chapter number 7 national income accounting ಅಲ್ಲಿ 2 ಸೇರಿ 1 ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ 25 ಮಾರ್ಕ್ಸ್ ನಿಮ್ಗೆ ಬೇಕಾಗಿರೋದು 24, ಹೌದಾ? 24 ಮಾರ್ಕ್ಸ್ ನಿಮ್ಗೆ ಬೇಕು ಅಷ್ಟೇ. ನೆಕ್ಸ್ಟ್ ತಂತ್ರ 2 ಅನುಭೋಗಿ ವರ್ತನೆ ಅಧ್ಯಾಯದಿಂದ ಒಂದು 20 ಮಾರ್ಕ್ಸು, ಮತ್ತೆ ಮ್ಯಾಕ್ರೋನಲ್ಲಿ 2ನೇ ಚಾಪ್ಟರ್ ಏನಿದೆ ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ 17, ಟೋಟಲ್ 37 ಅಂಕಗಳು ಗಳಿಸಬಹುದು. ನೆಕ್ಸ್ಟ್ ಮೂರನೇ ಒಂದು ತಂತ್ರವನ್ನು ತಗೊಂಡಾಗ ಇಲ್ಲಿ ಎಲ್ಲಾ ಪಾಠದ ಬಹು ಆಯ್ಕೆ ಪ್ರಶ್ನೆಗಳು 5 ಬರುತ್ತೆ ಅಲ್ಲ, ಸೊ ಇಲ್ಲಿ 73 ಪ್ರಶ್ನೆಗಳಿದೆ, ಅದನ್ನು ನೀವು ಪೂರ್ತಿ ಸರಿಯಾದಂತ ರೀತಿಯಲ್ಲಿ ಅಧ್ಯಯನ ಮಾಡ್ಬೇಕಾಗತ್ತೆ. ಖಾಲಿ ಬಿಟ್ಟಿರುವ ಸ್ಥಳಗಳು 59ರಿಂದ 60 ಆಗುತ್ತೆ. ಸೊ ಅಲ್ಲಿ ಅದು 5 ಪ್ರಶ್ನೆಗಳು ಬರುತ್ತೆ. ಒಂದಿಸಿ ಬರೀ 45 ಇದಾವ, ಸೊ ಅಲ್ಲಿ ಏನ್ ಮಾಡ್ಬೋದು 5 ಅಂಕಗಳು ಬರುತ್ತೆ. ಸೊ ಟೋಟಲ್ ಇಲ್ಲಿ 15 ಮಾರ್ಕ್ಸ್ ಆಯ್ತು ನಿಮಗೆ, ಹೌದಾ? ಅದಾದ ನಂತರ ಕಾರ್ಯಭಾರ ನಿಯೋಜನೆ ಏನ್ ಪ್ರಶ್ನೆ ಇದೆ, ಅವು 3 ಪ್ರಶ್ನೆಗಳಲ್ಲಿ ನೀವು 2 ಬರಿಬೇಕಾಗತ್ತೆ, 10 ಮಾರ್ಕ್ಸ್ ತಗೊಳ್ತೀರಿ. ಹಾಗಾಗಿ ಇಲ್ಲಿ 25 ಮಾರ್ಕ್ಸ್ ಇಲ್ಲೂ ಕೂಡ ಸಿಗ್ಬೋದು. ನೋಡಿ, 1ನೇ ತಂತ್ರ ಮತ್ತು 3ನೇ ತಂತ್ರ ಸೇಮ್ ಮಾರ್ಕ್ಸ್ ಇದೆ, ಬಟ್ ಸೊ ಬೇರೆ ಬೇರೆ ರೀತಿಯಾದಂತಹ ವಿಧಾನಗಳಿದೆ ಅಷ್ಟೇ.
ನೆಕ್ಸ್ಟ್ ನಾಲ್ಕನೇ ಒಂದು ತಂತ್ರದಲ್ಲಿ ನೋಡಿ, ಇಲ್ಲಿ ಏನಾಗಿದೆ, 2 ಅಂಕದ ಪ್ರಶ್ನೆಗಳು 3 ಅಧ್ಯಾಯಗಳಿಂದ ಏನ್ ಮಾಡ್ಬೋದು, 12 ಅಂಕಗಳನ್ನು ಗಳಿಸಬಹುದು. ಯಾವುದು ಚಾಪ್ಟರ್ ನಂಬರ್ ನೆನ್ಪಿಟ್ಕೊಳ್ಳಿ, 4ನೇ ಅಧ್ಯಾಯ ಚಾಪ್ಟರ್ ನಂಬರ್ 7 ಏನಿದೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಮತ್ತ ಸರ್ಕಾರದ ಮುಂಗಡ ಪತ್ರ, ಹೌದಾ, ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಈ 3 ಅಧ್ಯಾಯಗಳಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ ಎಲ್ಲಾ ಚಾಪ್ಟರ್ ಇಂದ 2 2 2 ಬರುತ್ತೆ. ಹಾಗಾಗಿ 6 ಪ್ರಶ್ನೆಗಳು ಎನ್ಯುವಲ್ ಎಕ್ಸಾಮಿಗೆ ನೀವು 6 ಬರಿಬೇಕು. ಹಾಗಾಗಿ ಇಲ್ಲಿ 12 ಮಾರ್ಕ್ಸು ನಿಮ್ಗೆ ಫಿಕ್ಸ್ ಆಗುತ್ತೆ. ಅದಾದ ನಂತರ ಒಂದಿಸಿ ಬರೀ 45ಕ್ಕೆ 5 ಆಗುತ್ತೆ. ಆಮೇಲೆ ಕಾರ್ಯಭಾರ ಯೋಜನೆ 10. ಹೀಗಾಗಿ ಸೊ 12 + 5 17, 17 + 20 10 27. ನೋಡಿ, ಇದು ನಾಲ್ಕನೇ ತಂತ್ರ. ಅಂದ್ರೆ ನಾ ಯಾರಿಗೆ ಹೇಳ್ತಾ ಇದ್ದೀನಿ, ಖಾಸಗಿ ಅಭ್ಯರ್ಥಿಗಳಿಗೆ ಮತ್ತೆ ನಿಧಾನಗತಿಯಾಗಿ ಬಹಳ ಸ್ಲೋ ಆಗಿ ಕಲಿತಾ ಇರ್ತಾರೆ, ನಾನು ಒಟ್ಟ ಪಾಸ್ ಆಗುದಿಲ್ಲ ಅಂತ ಮಕ್ಕಳು ಇರ್ತಾರಲ್ಲ, ಅಂತವರಿಗೆ ಇದು ಸೂಕ್ತ. ಬಟ್ ನಾನೇನ್ ಮಾಡಿದ್ದೀನಿ, ನನ್ನ ಕಾಲೇಜ್ನಲ್ಲಿ ಈ ಒಂದು ಮೆಥಡ್ ಅನ್ನ ಯೂಸ್ ಮಾಡಿಲ್ಲ. ನಾನೇನ್ ಮಾಡಿದ್ದೀನಿ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜ್ ಅಂತ ಮಾಡಿಸಿ ಫಿಕ್ಸ್ಡ್ ನಂಬರ್ ಆಫ್ ಕ್ವಶನ್ಸ್ ಗಳನ್ನ ಕೊಟ್ಟು ಅವುಗಳನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ, ಹೌದಾ. ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ 45ರಿಂದ 50 ಅಂಕಗಳು ಆರಾಮಾಗಿ ಅವ್ರು ತಗೋಬಹುದು. ಹಾಗಾಗಿ ಸೊ ಇದು ನಂದು ಒಂದು ನಂದೇ ಆದಂತ ಒಂದು ಸ್ಟ್ರಾಟಜಿ ಇದು. ಇದನ್ನ ನೀವು ಯೂಸ್ ಮಾಡಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಆಪ್ಷನ್ ಇದೆ. ಇದು ಯಾರಿಗಿದೆ? ನಿಧಾನಗತಿಯಲ್ಲಿ ಓದುವಂತ ಮಕ್ಕಳಿಗಿದೆ, ಸರಿನಾ? ಈಗ ನೆಕ್ಸ್ಟ್ ಈ ಎಕ್ಸಾಮ್ ಅನ್ನ ನೀವು ಫೇಸ್ ಮಾಡ್ಬೇಕು ಅಂತಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆನೂ ಬಹಳಷ್ಟು ಜನ ಕೇಳಿದ್ರಿ. ಬಟ್ ಈ ವಿಡಿಯೋ ಲೆಂದಿ ಆಗುತ್ತೆ, ಅದಕ್ಕೆ ನಾನು ಮುಂದುವರಿಸುವುದಿಲ್ಲ, ಬಹಳ ಶಾರ್ಟ್ ಆಗಿ ಹೇಳ್ಕೊಂಡು ಬರ್ತೀನಿ. ಎ ಭಾಗದಾಗ ಎಲ್ಲಾ ಕಡೆ 5-5 ಮಾರ್ಕ್ಸ್ಗಳು ಇರುತ್ತೆ. ಸೊ 4 ಭಾಗಗಳಿದೆ, ಹಾಗಾಗಿ 20 ಮಾರ್ಕ್ಸ್ಗಳು ಏನಾಗುತ್ತೆ ಅಂದ್ರೆ ನಿಮಗೆ ಯಾವುದು ಅಂದ್ರೆ 20 ನಿಮಿಷದಲ್ಲಿ 20 ಅಂಕಗಳು ಬಂದ್ಬಿಡುತ್ತೆ. ಇದು ಫಸ್ಟ್ ನೀವು ಬರಿಬೇಕು. ನೆಕ್ಸ್ಟ್ ಬಿ ಪಾರ್ಟ್ ಒಳಗ ಸೊ ಒಂದಕ್ಕ 2 ಮಾರ್ಕ್ಸ್ 2 ನಿಮಿಷ ಹಿಡಿದ್ರೆ ಸೊ ನೀವು 12 ಮಾರ್ಕ್ಸ್ ಅನ್ನ ತಗೋಬೇಕು. ಅದಕ್ಕ 6 ಪ್ರಶ್ನೆಗಳು ಬರಿಬೇಕು. ಅಲ್ಲಿ 12 ನಿಮಿಷಕ್ಕೆ 12 ಮಾರ್ಕ್ಸ್ಗಳು ಬರುತ್ತೆ. ಅದಾದ ನಂತರ ಸಿ ಪಾರ್ಟ್ಗೆ ಬಂದಾಗ ಅಲ್ಲೇನಾಗುತ್ತೆ, ಒಂದು ಪ್ರಶ್ನೆಗೆ ಅಂದ್ರೆ ಟೋಟಲ್ 5 ಬರಿಬೇಕು ನೀವು. 5ಕ್ಕೆ ಬರಿಬೇಕು ಅಂದ್ರೆ ಒಂದಕ್ಕೆ 8 ನಿಮಿಷ ಹಿಡಿದ್ರೆ 40 ನಿಮಿಷ ಆಗುತ್ತೆ, ಹೌದಾ? 20 ಅಂಕಗಳು ಬರುತ್ತೆ. ನೆಕ್ಸ್ಟ್ ಡಿ ಭಾಗದಾಗ ಸೊ ಒಂದು ಪ್ರಶ್ನೆಗೆ ನಾನೇನ್ ಮಾಡಿದ್ದೀನಿ ಅಂದ್ರೆ ಸೊ ಮಿನಿಮಮ್ 10 ನಿಮಿಷ ಅಂತ ಹೇಳಿದ್ದೀನಿ, ಕಾಲಾವಧಿ ಹಿಡಿದೀನಿ. 10 ನಿಮಿಷ, 10 × 3 ಅಂದ್ರೆ 30 ನಿಮಿಷ, ಅರ್ಧ ಗಂಟೆ ಹೆಚ್ಚು ಕಡಿಮೆ. ಅಲ್ಲಿ ಅರ್ಧ ಗಂಟೆಯಲ್ಲಿ ನಿಮ್ಗೆ 18 ಅಂಕಗಳು ಲಭ್ಯವಾಗುತ್ತೆ. ಅದಾದ ನಂತರ ಪ್ರಾಕ್ಟಿಕಲ್ ಓರಿಯೆಂಟೆಡ್ಗೆ ಒಂದಕ್ಕೆ 5 ನಿಮಿಷ ಹಿಡಿದ್ರೆ ಎರಡಕ್ಕ 10 ನಿಮಿಷ, 10 ನಿಮಿಷ. ಅವಾಗ ಟೋಟಲ್ ಸೊ 112 ನಿಮಿಷಗಳಲ್ಲಿ ನೀವು 80 ಅಂಕಗಳನ್ನ ಬರೀಬಹುದು. ನಿಮಗಿರೋದು 2 ಗಂಟೆ 45 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಹಾಗಾಗಿ ಸೊ ನೋಡಿ ಇಲ್ಲಿ 60 + 60 + 45 = 165, ಹೌದಾ? ಇದು ಯಾವುದು ಅಂದ್ರೆ ನಿಮಗೆ ಟೋಟಲ್ ಆಗಿರುವಂತ ನಿಮಿಷಗಳು. ನೀವು ಬಳಸ್ಕೊಂಡಿರುವಂತದ್ದು ಎಷ್ಟು? ಸೊ 112 ನಿಮಿಷಗಳ ಕಾಲಾವಧಿಯನ್ನ ನೀವು ಬಳಸ್ಕೊಂಡಿರಿ. ಹಾಗಾದ್ರೆ ಉಳಿತೆಷ್ಟು? ಒಂದು 53 ನಿಮಿಷಗಳು ಉಳಿದಿದೆ. ಮ್ಯಾಗಿದ 3 ನಿಮಿಷ ಬಿಡಿ, ಇನ್ನೂ 50 ನಿಮಿಷಗಳ ಉಳಿದಿರುತ್ತೆ. ಆ 50 ನಿಮಿಷದಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ ಎಲ್ಲಾ ಬೀಟ್ ಮೇಲೆ ಒಂದೊಂದು ಪ್ರಶ್ನೆಗಳನ್ನ ಕಂಪಲ್ಸರಿ ಬರಿಬೇಕು. 6 ಅಂಕದ ಒಂದು ಪ್ರಶ್ನೆ, 4 ಅಂಕದ ಒಂದು ಪ್ರಶ್ನೆ, ಆ ನಂತರ ಸೊ ನೆಕ್ಸ್ಟ್ 2 ಅಂಕದ 2 ಪ್ರಶ್ನೆಗಳು, ಆ ನಂತರ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಒಂದ್ ಎಕ್ಸ್ಟ್ರಾ ಅಲ್ಲಿ ಬರಿಬೇಕು. ಅಲ್ಲಿ ಬರ್ದ ಆದ ನಂತರ ಅಲ್ಲಿ ನಿಮ್ಗೆ ಸಮಯ ಹೋಗುತ್ತೆ. ಸೊ ಅಲ್ಲಿ ಏನಾಗುತ್ತೆ, 10 ನಿಮಿಷ, 8 ನಿಮಿಷ, 4 ನಿಮಿಷ, 5 ನಿಮಿಷ, ಟೋಟಲ್ 27 ನಿಮಿಷಗಳ ಕಾಲಾವಧಿ ಅಲ್ಲಿ ಹೋಗುತ್ತೆ. ಹೋದ್ ಆದ ನಂತರನೂ ಸಹ ನಿಮಗೆ 5ರಿಂದ 7 ನಿಮಿಷಗಳ ಕಾಲಾವಧಿ ಉಳಿಯುತ್ತೆ. ಆ 7 ನಿಮಿಷಗಳಲ್ಲಿ ನೀವೇನ್ ನೋಡ್ಕೋಬೇಕು ಅಂದ್ರೆ ಕೊನೆಯಲ್ಲಿ ಸೊ 10 ನಿಮಿಷ ಅಂತೂ ಉಳಿದಿರುತ್ತೆ. ನಾನು ಮಿನಿಮಮ್ 7 ಹಿಡಿತಾ ಇದ್ದೀನಿ. ಅಲ್ಲಿ ಯಾವ್ದು ಪ್ರಶ್ನೆ ಸಂಖ್ಯೆಗಳನ್ನು ಬಿಟ್ಟಿದ್ದೀರಿ, ಯಾವ್ದು ಎಲ್ಲೆಲ್ಲಿ ಏನಾದ್ರೂ ಅಂಡರ್ಲೈನ್ ಮಾಡ್ಬೇಕಾಗಿದೆ, ಹೈಲೈಟ್ಸ್ ಗಳನ್ನ ಮಾಡ್ಬೇಕಾಗಿದೆ, ಅವುಗಳನ್ನು ನೀವು ಅಲ್ಲಿ ಮಾಡ್ಕೋಬಹುದು. ಹೌದಾ? ಸೊ ಇದು ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್. ಇದು ವಿದ್ಯಾರ್ಥಿಗಳಿಗೆ ಪ್ರಾಕ್ಟೀಸ್ ಮಾಡಿಸಿದ್ದೀನಿ, ಅದೇ ತರ ಮಾಡ್ತಾ ಇದ್ದಾರೆ. ಇದರಿಂದ ತುಂಬಾ ಚೆನ್ನಾಗಿ ಹೆಲ್ಪ್ ಆಗಿದೆ ಮಕ್ಕಳಿಗೆ. ಸೊ ನೀವು ಕೂಡ ಮಾಡ್ರಿ ಅಂತ ನನ್ನ ಒಂದು ಕಳಕಳಿಯ ಮನವಿ. ಈಗ ನೋಡಿ, ಪ್ರಾಕ್ಟಿಕಲ್ ಓರಿಯೆಂಟೆಡ್ ನೋಡಿ ಪ್ರಶ್ನೆ ಇದು ಇದೆ, ಹೀಗೆ ಸಿಂಪಲ್ ಇದೆ, ಬಹಳ ಸಲ ರಿಪೀಟ್ ಆಗಿದೆ ಸ್ನೇಹಿತರೆ. ಇಲ್ಲಿ ಡೇಟಾ ಮಾತ್ರ ಚೇಂಜ್ ಆಗುತ್ತೆ. ಒಂದು X1 X2 ಬರ್ಬೋದು, ಇಲ್ಲಾಂದ್ರೆ ಎ ಮತ್ತು ಬಿ ಸರಕ್ ಅಂತ ಬರ್ಬೋದು, ಇಲ್ಲಾಂದ್ರೆ ಬನಾನಾ ಮತ್ತು ಮ್ಯಾಂಗೋ ಅಂತ ಬರ್ಬೋದು. ಹೌದಾ? ಮೆಥಡ್ ಅದೇ ಇರುತ್ತೆ. ಸೊ ಹಾಗಾಗಿ ಈ ಪ್ರಶ್ನೆ ಇಷ್ಟು ನಿಮ್ಗೆ ಅರ್ಥ ಆದ್ರೆ ಆನ್ಸರ್ ನೀವು ಮಾಡುತ್ತೀರಿ. ಇಲ್ಲಿ ಆನ್ಸರ್ ಇಲ್ಲಿದೆ ನೋಡಿ. ಹೌದಾ? P1 ಬೆಲೆ ಎಷ್ಟು? 5 ಅಂತ ಅನ್ಕೊಳ್ತಾ ಇದ್ದೀನಿ, P2 10 ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ, ಆ ಪ್ರಶ್ನೆಗೆ ಡೇಟಾ ಅಲ್ಲೇ ಇದೆ, ರೂ ಇದೆ ಅಂತ ನೋಡಿ. ಹೌದಾ? ಹಾಗಾಗಿ ಅದನ್ನು ತಗೊಂಡು ನಾವು ಇಲ್ಲಿ ಮಾಡಿದಾಗ ಸೊ ಅಲ್ಲಿ ಒಂದನೇ X1 ಸರಕು ಏನಾಗುತ್ತೆ ಅಂತಂದ್ರೆ ಸೊ ಟೋಟಲ್ 40 ಬರುತ್ತೆ. ಬಿ ಸರಕು ಎಷ್ಟು ಅಂದ್ರೆ 20. ಆ ನಂತರ CDE same ಆಗಿರುತ್ತೆ, ಏನು ಚೇಂಜಸ್ ಇಲ್ಲ. ಇದು ಎರಡನೇ ಅಧ್ಯಾಯದಲ್ಲಿ ಫಿಕ್ಸ್ ಬರುವಂತ ಪ್ರಶ್ನೆ. ಹೌದಾ? ಡೇಟಾ ಮಾತ್ರ ಚೇಂಜ್ ಆಗುತ್ತೆ. ಸೊ ನೆಕ್ಸ್ಟ್ X1 X2 ಬದ್ಲಿ AB ಬರ್ಬೋದು, ಇಲ್ಲಾಂದ್ರೆ YZ ಬರ್ಬೋದು, ಇಲ್ಲ ಅಥವಾ XY ಬರ್ಬೋದು, ಇಲ್ಲ ಅಂದ್ರೆ ಯಾವುದು ಅಂದ್ರೆ ಬನಾನಾ ಮತ್ತು ಮ್ಯಾಂಗೋ ಅಂತ ಕೊಡ್ಬೋದು. ಇಷ್ಟೇ. ಅದು ಬಿಟ್ಟು ಉಳಿದಿದ್ದೆಲ್ಲ ಇದೇ ಕಾನ್ಸೆಪ್ಟ್ ಇರುತ್ತೆ. ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆನೂ ಅದೇ ಮೇಲೆ ತಗೊಂಡಿದ್ದೀನಿ, 1B ಅಂತ ತಗೊಂಡಿದ್ದೀನಿ. ಹೌದಾ? ಇಲ್ಲಿ ಏನಂದ್ರೆ 6, ಸೊ ಬೆಲೆ X1 ಬೆಲೆ 6 ಅಂತ ತಗೊಂಡಿದ್ದೀನಿ, X2 ಬೆಲೆ 8 ಅಂತ ತಗೊಂಡಿದ್ದೀನಿ. ಸೊ ಆದಾಯ ಎಷ್ಟು? 120. ಹಾಗಾದ್ರೆ ಇದರ ಆನ್ಸರ್ನು ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ. ಸೊ ಒಂದರದ್ದು 20 ಬಂತು, ಎರಡನೇದು 15 ಬಂತು. ಹೌದಾ? ಸೊ ಆಮೇಲೆ CDE same ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಸಿ ಅಂದ್ರೆ ಮೂರನೇ ಪ್ರಶ್ನೆ. ಇಲ್ಲಿ ಏನ್ ಮಾಡಿದ್ದೀನಿ, ಒಂದು ಬೆಲೆ 15 ತಗೊಂಡಿದ್ದೀನಿ, ಇನ್ನೊಂದರ ಬೆಲೆ 25 ತಗೊಂಡಿದ್ದೀನಿ. ಸೊ ಒಟ್ಟು ಆದಾಯ ಎಷ್ಟು? 300 ಇದೆ. ಸರಿನಾ? ಹಾಗಾದ್ರೆ ಸೊ ಅಲ್ಲಿ ನಿಮ್ಗೆ ಆನ್ಸರ್ ಆಗುತ್ತೆ 300 ಆದಾಯ ಆದ್ರೆ 15 ಎಷ್ಟಿದೆ? P1 ಇದೆ. ಸೊ 300 ಭಾಗಿಲೆ 15 ಮಾಡಿದಾಗ 20 ಆಗತ್ತೆ. ಹೌದಾ? ಎಸ್, X1 ಬೆಲೆ 15, ಎಷ್ಟು? 20 ಸರಕುಗಳು ತಗೊಳ್ತೀರಿ ಅಂತ. ಬಿ ತಗೊಂಡಾಗ 300 ಭಾಗಿಲೆ 25 ಮಾಡಿದಾಗ 12 ಬರುತ್ತೆ. ಹೌದಾ? ಸೊ ಬಿ ಸರಕು ಅಂತಂದ್ರೆ X2 ಸರಕು ಏನಾಗುತ್ತೆ ನಿಮ್ಗೆ 12 ಬರುತ್ತೆ ಅಂತ ಅರ್ಥ. ಹೌದಾ? ಇದು ಇದು ಏನಾಗ್ತದೆ, ಚಾಪ್ಟರ್ ನಂಬರ್ 2ಗೆ 3 ಡೇಟಾ ಕೊಟ್ಟು ಮಾಡಿದೀನಿ. ಸೊ ನೀವು ಓನ್ ಹಾಕೊಂಡು ನೀವು ಮಾಡ್ಕೊಂಡ್ರು ನಡೀತದೆ, ಹೌದಾ? ಡೇಟಾ ಇದೆ ಬರುವುದಿಲ್ಲಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ 5ನೇ ಅಧ್ಯಾಯದಲ್ಲಿ ನೋಡಿ, ಸಮತೋಲನ ಬೆಲೆ, ಸಮತೋಲನ ಪ್ರಮಾಣ, ಅಧಿಕ ಬೇಡಿಕೆ, ಅಧಿಕ ಪೂರೈಕೆ ಮತ್ತು ಸಮತೋಲನ ಬಿಂದು ಅಂತ ಕಂಡುಹಿಡಿಯಿರಿ ಅಂತ. ಇದಕ್ಕ ಆಲ್ರೆಡಿ ಟೇಬಲ್ ಕೊಟ್ಟಿರ್ತಾನೆ, ಅದರಲ್ಲಿ ನೋಡ್ಕೊಳ್ಳಿ ಸ್ನೇಹಿತರೆ. QD is equal to QS ಎಲ್ಲಿ ಎರಡು ಸಮಾಗಮ ಆಗಿದೆ, ಎರಡು ಸೇಮ್ ಎಲ್ಲಿದೆ ನೋಡಿ. ಇಲ್ಲಿ 15 ಒಂದು ಕೊಟ್ಟಿದ್ದೀನಿ, ಬೇರೆ ಬೇರೆ ಡೇಟಾ ಇಟ್ಕೊಂಡು ನಿಮ್ಗೆ ಮಾಡಿದ್ದೀನಿ ನಾನು, ನೋಡ್ಕೊಳ್ಳಿ. ಇಲ್ಲಿ ಇದೆ ನೋಡಿ. ಸೊ ಇಲ್ಲಿ ಬೆಲೆ 3 ಇದೆ, ಹೌದಾ? ಇಲ್ಲಿ 30 ಇದೆ, ಹೌದಾ? 30 ಇದಕ್ಕೋಸ್ಕರ ಆಕ್ಚುಲಿ ಇಲ್ಲಿ ಏನಾಗಿತ್ತು ಗೊತ್ತಾ, 15 ಬರ್ಬೇಕಾಗಿತ್ತು, ಬಟ್ ನಾನು ಇಲ್ಲಿ ಅದೇ ಇದ್ದಿದ್ದೆ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ತಪ್ಪಾಗತ್ತೆ ಡಯಾಗ್ರಾಮ್. 15 ಬರ್ಬೇಕು ಇಲ್ಲಿ ಕ್ವಾಂಟಿಟಿ, ಇದು ಚೇಂಜ್ ಆಗ್ಬೇಕು, ಸರಿನಾ? ಓಕೆ. ಆನಂತರ ಸೊ ಇಲ್ಲಿ ಮೇಲ್ಗಡೆ ಇದ್ದಿದ್ದು ಏನಾಗುತ್ತೆ, ಯಾವಾಗಲೂ ಕೂಡ ರೈಟ್ ಸೈಡಿಗೆ ಏನು ಸಪ್ಲೈ ಇರುತ್ತೆ ಅಲ್ಲ, ಯಾವಾಗಲೂ ಕೂಡ ಅಧಿಕ ಪ್ರಮಾಣದಲ್ಲಿ ಬೇಡಿಕೆ ಯಾವುದು ಪೂರೈಕೆ ಇರುತ್ತೆ. ಸೊ ಯಾವಾಗ ಡಿಮ್ಯಾಂಡ್ ಕರ್ವ್ ಲೆಫ್ಟ್ ಸೈಡಿಗೆ ಡೌನ್ವರ್ಡ್ ಆಗಿರುತ್ತಾ, ಸೊ ಎಲ್ಲಿದೆ ನೋಡಿ ಇಲ್ಲಿ ಡಿಮ್ಯಾಂಡ್ ಕರ್ವ್, ಹೌದಾ? ಆ ಕಡೆ ಹೋಗುತ್ತಾ, ಅವಾಗ ಅದು ಏನಾಗತ್ತಾ ಅಂತಂದ್ರೆ ಸೊ ಅದು ಅಧಿಕ ಬೇಡಿಕೆಗೆ ಕಾರಣ ಆಗತ್ತಾ. ಸೊ ಹಾಗಾಗಿ ಆ ಎರಡೂ ಬಿಂದುವನ್ನು ಸಂಧಿಸುವಂತ ಬಿಂದುವೇ ಸಮತೋಲನ ಬಿಂದು. ಇಲ್ಲಿ 3 ಇದೆ, ಬೆಲೆ ಕರೆಕ್ಟ್ ಇದೆ, ಬಟ್ ಪ್ರಮಾಣ ಮಾತ್ರ ರಾಂಗ್ ಇದೆ. ಇಲ್ಲಿ 15 ಬರ್ಬೇಕು, ಹಾಗಾಗಿ ಇಲ್ಲಿ 15 ಇಲ್ಲ 30 ಇದ್ದಿದೆ, 25 ಇದೆ ನೋಡಿ. ಇಲ್ಲಿ ಎಲ್ಲ ಕಡೆ ಅದೇ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಹಾಗಾಗಿ ಸ್ವಲ್ಪ ಏನಾಗುತ್ತೆ ಅದು ನಿಮ್ಗ ತಪ್ಪಾಗತ್ತೆ. ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ, ನೋಡ್ಕೊಂಡು ಅದನ್ನ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್ ನಂಬರ್ 7, ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರ. ಈ ಚಾಪ್ಟರ್ ನಲ್ಲಿ ಇದನ್ನು ಕೂಡ ಫಿಕ್ಸ್ ಆಗಿದೆ. ಈಗ ಇಲ್ಲಿ ಮಾಡ್ಬೇಕಾದ್ರೆ ಏನಂದ್ರೆ ಸಿಂಪಲ್ ಇದೆ ಸ್ನೇಹಿತರೆ, ಒಟ್ಟು ಉತ್ಪಾದನೆ ಇದೆ, ಮಧ್ಯಂತರ ಸರಕು ಇದೆ, ಮೌಲ್ಯವರ್ಧನೆ. ಇಲ್ಲಿ ಏನ್ ಮಾಡೋಣ ಅಂದ್ರೆ ಇದು ಒಟ್ಟು ಉತ್ಪಾದನೆಗೆ ನಾವ್ ಏನ್ ಮಾಡೋಣ, TP ಅಂತ ಕರಿತಾ ಇದೀವಿ, total product. So margin intermediate goods, ಇದು ವ್ಯಾಲ್ಯೂ ಆಡೆಡ್. ಇದಕ್ಕೆ ನಾವೇನ್ ಮಾಡೋಣ ಅಂದ್ರೆ A is equal to B plus B C ಅಂತ ಅನ್ಕೊಳ್ಳೋಣ. ಅಂದ್ರೆ ಎ ಅಂದ್ರೆ ಒಟ್ಟು ಮೌಲ್ಯವರ್ಧನೆ ಅಥವಾ ಒಟ್ಟು ಉತ್ಪಾದನೆ, ಅದ್ರೊಳಗೆ ಏನ್ ಮಾಡ್ಬೇಕು, ಬಿ ಪ್ಲಸ್ ಸಿ ಎರಡು ಸೇರಿದ್ರೆ ಒಟ್ಟು ಉತ್ಪಾದನೆ ಬರುತ್ತೆ ಅಂತ ಅರ್ಥ. ನೋಡಿ ಇಲ್ಲಿ ಏನಿರುತ್ತೆ, ಇದು ಅಲ್ಲಿ ಮುಂದೆ ಅದೇ ಬರುತ್ತೆ, 700 ಅದ. ಸೊ ಇಲ್ಲಿ ಏನಾಗುತ್ತೆ 0 ಅದ. ಹಾಗಾದ್ರೆ ಸೊ 700 ಮೈನಸ್ ಅನ್ನ ಮಾಡ್ಕೊಂಡಾಗ 0 ಮಾಡ್ಕೊಂಡಾಗ ಇದು ಬರುತ್ತೆ. ಇಲ್ಲಿ ಏನಾಗುತ್ತೆ, ನಾನು so B A is equal to B plus C ಅಂತ ಹೇಳಿದ್ದೀನಿ. 700 ಪ್ಲಸ್ 200 900 ಆಗುತ್ತೆ. 900 ಮಾಡಿದ್ದೀನಿ ಆನ್ಸರ್ 900. ಈಗ ಇವೆರಡು 900 ಆಯ್ತಲ್ಲ, ಇಲ್ಲಿ ಇಟ್ಬಿಡೋದು. ಹಾ, ಈಗ ಇದ್ರೊಳಗೆ 900 ಒಳಗೆ 700 ಕಳೀರಿ, ಎಷ್ಟು 200 ಬಂದಿರುತ್ತೆ, ಅದೇ ಆನ್ಸರ್. ನೆಕ್ಸ್ಟ್ ಈಗ 1200 ಅದ, ಇಲ್ಲಿ 300 ಅದ. ಈಗ ಏನ್ ಮಾಡ್ಬೇಕೀಗ, ಇಲ್ಲಿ 2 ಪ್ಲಸ್ ಮಾಡಿದ್ರೆ ಇದು ಬರ್ಬೇಕು, ಹೌದಾ? 2 ಪ್ಲಸ್ ಮಾಡ್ಬೇಕು, 2 ಪ್ಲಸ್ ಮಾಡಿದ್ರೆ ಅದು ಬರ್ಬೇಕು. ಇವಾಗ ನಮ್ಗೆ 2 ಪ್ಲಸ್ ಮಾಡಕ್ಕಾಗಲ್ಲ, 1200 ಮೈನಸ್ 300 ಮಾಡ್ರಿ ಎಷ್ಟಾಗತ್ತೆ, 900. ಈ 900 ಇಲ್ಲಿ ಬರುತ್ತೆ, ನೆನ್ಪಿಟ್ಕೊಳ್ಳಿ ಅಷ್ಟೇ, ಹೌದಾ? ಓಕೆ. ನೆಕ್ಸ್ಟ್ ಈಗ ಏನಾಗುತ್ತೆ, ಇಲ್ಲಿ ನೋಡ್ರಿ 1200 ಇದೆ, ಇಲ್ಲಿ 300 ಇದೆ, ಇವೆರಡು ಪ್ಲಸ್ ಮಾಡ್ಕೋಬೇಕು. B plus C is equal to A ಆಗತ್ತಾ. 1200 ಪ್ಲಸ್ 300 ಸೇರಿದ್ರೆ ಇಲ್ಲಿ 1500. ಈ 1500 ಇಲ್ಲಿ ಎಲ್ಲ ಸೇರಿದ ನಂತರ ಇಲ್ಲಿ 1500 ಆಗ್ಬೇಕು. ಆಗಿದೆ ಇಲ್ಲಿ ನೋಡ್ಕೊಳ್ಳಿ, ಹೌದಾ? ಅದಕ್ಕೆ ಫಾರ್ಮುಲಾನು ಕೂಡ ನಾವು ಒಂದು ಸುಮ್ಮನೆ ನಿಮ್ಗೆ ರೆಡಿ ಮಾಡಿದ್ದೀನಿ. TP is equal to IMG ಅಂತ, ಅಂದ್ರೆ ಇಂಟರ್ಮೀಡಿಯೇಟ್ ಗೂಡ್ಸ್ ಅಂತ ತಗೊಂಡ. VA ಅಂದ್ರೆ ವ್ಯಾಲ್ಯೂ ಆಡೆಡ್ ಅಂದಂಗ, ಹೌದಾ? ಸೊ ಎ ಅಂದ್ರೆ TP ಅಂತಂಗ, ಬಿ ಅಂತಂಗ ಯಾವ್ದು ಅಂದ್ರೆ ಇಂಟರ್ಮೀಡಿಯೇಟ್ ಗೂಡ್ಸ್ ಅಂದಂಗ. ನೆಕ್ಸ್ಟ್ ಯಾವ್ದು ಅಂದ್ರೆ ಸಿ ಅಂತಂದ್ರೆ ಮೌಲ್ಯವರ್ಧನೆ ಅಂದಂಗ. ಹಂಗ ಸುಮ್ಮನೆ ನಿಮ್ಗೆ ಗೊತ್ತಾಗ್ಲಿ ಅಂತ ಹಾಕಿದೇನೆ ಅಷ್ಟೇ. ಇದೇನು ಫಾರ್ಮುಲಾ ನೀವು ಬರೆಯುವಂತ ಅವಶ್ಯಕತೆ ಇಲ್ಲ, ಗೊತ್ತಾಗ್ಲಿ ಅಂತ. ಏನ್ ಮಾಡಿ ನೋಡ್ರಿ ಇಲ್ಲಿ 0 + 700 = 700, ಹೌದಾ? 700 + 200 900, ಈ ತರ 900 + 300 1200. ನೆಕ್ಸ್ಟ್ ಈಗ 1200 + 300 1500, ಹೌದಾ? ಈಗ ಎಲ್ಲ ಸೇರಿಸಿದ್ರೆ ಏನ್ ಬರ್ಬೇಕಂತ ಹೇಳಿದೀನಿ 1500. ಇಲ್ಲಿ ಏನದ ಅದೇ ಇಲ್ಲಿ ಬರುತ್ತೆ, ಇಷ್ಟೇ ವ್ಯತ್ಯಾಸ. ಇದು ಕೆಳಗೆ ನೀವು ಬರೆಯುವಂತ ಅವಶ್ಯಕತೆ ಇಲ್ಲ, ಸುಮ್ಮನೆ ಗೊತ್ತಿಲ್ಲ ಅಂತ ಮಾಡಿದ್ದೀನಿ ನಾನು. ಈಗ ನೆಕ್ಸ್ಟ್ ಇದೊಂದು ಡೇಟಾ ಇದೆ ನೋಡಿ, 1000 0 ಅಂತಿದ್ದಿದೆ ಇದು, ಹೌದಾ? ಸೊ 3 4 ಪ್ರಶ್ನೆಗಳನ್ನು ಕೊಟ್ಟು ನಿಮ್ಗ ತಯಾರಿ ಮಾಡುವಂತ ಒಂದು ಉದ್ದೇಶ ನಂದು. ಯಾಕಂದ್ರೆ ಯಾವ ಡೇಟಾ ಬರ್ತಂತ ನಂಗೆ ಗೊತ್ತಿಲ್ಲ, ಹೌದಾ? ಸೊ ಅದಕ್ಕೋಸ್ಕರ ನಾವ್ ಯಾರು ಕೂಡ ಇದೇ ಡೇಟಾ ಬರುತ್ತೆ ಅಂತ ಹೇಳಲ್ಲ, ಬೋರ್ಡ್ ಇಂದ ನಮ್ ಕ್ಲಿಯರಿಟಿ ಇದೆ, ಅದಕ್ಕೋಸ್ಕರ ನೀವು ಕೂಡ ಅದೇ ತರ ಸ್ಟಡಿ ಮಾಡಿ. ಹಿಂಗ್ ಬರ್ಬೋದು ಅನ್ನೋದಷ್ಟೇ ನಾವು ಹೇಳ್ಬೋದು, ಇವೇ ಕ್ವಶನ್ ಬರುತ್ತೆ, ಡೇಟಾ ಮಾತ್ರ ಚೇಂಜ್ ಆಗುತ್ತೆ. ನೋಡಿ 4 ಕೊಟ್ಟಿದ್ದೀನಿ ನಾನು, ABCD, ಹೌದಾ? ಇದು ಡಿ, ನಾಲ್ಕನೇದು ನೋಡಿ ಇಷ್ಟು. ಸೊ ಯಾಕಂದ್ರೆ ಯಾವ್ದನ್ನೂ ಬರ್ಲಿ, ಬಟ್ ಇದ್ರೊಳಗಿನ ಒಂದ್ ಬಂದ್ರು ಒಳ್ಳೇದೇ, ಇಲ್ಲ ಬೇರೆ ಕೊಟ್ರು ಅದೇ ಇರುತ್ತೆ. ಆಮೇಲೆ ಎಫ್ ಕಾಲಮ್ ಇದು ಅಂತೂ ದೃಷ್ಟಿ ವಿಕಲ ಚೇತನ ವಿದ್ಯಾರ್ಥಿಗಳಿಗೆ ಅದ, ಇದು ನಾರ್ಮಲ್ ವಿದ್ಯಾರ್ಥಿಗಳಿಗೆ ಏನು ಅವಶ್ಯಕತೆ ಇಲ್ಲ. ಸೊ ಬಟ್ ಅವರಿಗೂ ಗೊತ್ತಿಲ್ಲ ಅಂತೇಳಿ ಅದನ್ನ ಎಕ್ಸ್ಪ್ಲೇನ್ ಮಾಡಿದ ಅಷ್ಟೇ. ಇಷ್ಟು ಇವತ್ತಿನ ವಿಡಿಯೋನಲ್ಲಿ ಕೊಡ್ಬೇಕು ಅನ್ಕೊಂಡಿದ್ದೆ ಸ್ನೇಹಿತರೆ. ಸೊ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಜೊತೆಗೆ ಇನ್ನೂ 4 ವಿಡಿಯೋಗಳು ಅಪ್ಲೋಡ್ ಆಗುತ್ತೆ, ಅದನ್ನು ಕೂಡ ಕಂಟಿನ್ಯೂ ಆಗಿ ನೋಡ್ರಿ. ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿಗೆ ಇದನ್ನು ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you everyone, love you all, bye, ನಮಸ್ತೆ.